ಹಾಂ. ಹಾಂ, ಅದೇ ಸರ್ ಆಟೋ ಓಡಿಸ್ತಾ ಇದ್ದಪ್ಪ. ಪೊಲೀಸರು ಕೂತ್ಕೊಳ್ಳಿ ಇಲ್ಲಿ ಹೇಳಿ. ಹಾಂ, ಬನ್ನಿ ಸರ್. ಹಾಂ ಹಾಂ ಹಾಂ. Madam, madam.
ಈ ಒಂದು ನಿಲ್ದಾಣದ ಪ್ರಮುಖರಾದಂಥ ವಿಶ್ವ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಬೇಕು. ಅದೇ ರೀತಿ ಕೊಡು ಕೊಡು, ಫಸ್ಟ್ ಪೇಟ ಇಡು. ಒಂದು ಇರಲಿ, ಒಂದು ಆಯಿತು, ಒಂದೊಂದು ಇಡ್ತಾ ಇರು. ರಜಾ ಶಾಲು ಹಾಕು, ಹಾರ ಹಾಕು. ಹಂಗೆ ನಿಂತ್ಕೊಳ್ರಿ ಎಲ್ಲ, ಒಂದು ನಿಮಿಷ ಫೋಟೋ ತಗೊಂಡು. ಅದೇ ರೀತಿ ನಮ್ಮ ಗಣೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವ್ರಿಗೊಂದು ಶಾಲು ಹಾಕಿ ಅಭಿನಂದನೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಒಂದು ವಾರದಿಂದ ಬಹಳ ಕಷ್ಟಪಟ್ಟಿರೋದು ನಮ್ಮ ಪರಮೇಶ್ ಅಂತೇಳಿ, ಬಹಳ ಹಿರಿಯ ಆಟೋ ಚಾಲಕ ಪರಮೇಶ್ ಅಂತೇಳಿ ಬಹಳ ಕಷ್ಟಪಡ್ತಾನೆ ಸರ್. ಅದೇ ರೀತಿ ನಮ್ಮ sub inspector, traffic sub inspector ಬಿಡಿ ಮೇಡಮ್, ನಾನು ಇದು ಮಾಡ್ತೀನಿ.
నువ్వేరా, నువ్వేరా?
ಚಾಲು.
ఈరా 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 జోన్ చేతులా.
ನಮ್ಗೇನಿಲ್ಲ ಬಿಡ.
ನಾಲ್ಕು ಜನ ಹಂಗೆ.
ನಮ್ಗೇನು ಬೇಕಾಗಿಲ್ಲ.
ಅಗ್ರಪ್ಪ ಸುಮನ್ ಎಲ್ಲಿದ್ಯಪ್ಪ? ಬಾರೋ ಸುಮನ್ ಮುಂದೆ. ಅಧ್ಯಕ್ಷ ಸುಮನ್, ದಯವಿಟ್ಟು ಸ್ಟೇಜ್ ಮೈಕ್ ఏడుంది ఇస్తాను ನಾನು.
ಈ ಕಡೆ ನಿಂತ್ಕೊ, ಕರೆಕ್ಟಾಗಿ ಫೋಟೋ ಸಿಗಬೇಕು.
ನೋಡಿ ಇಲ್ಲಿ.
ನೇರವಾಗಿ.
ನೋಡಪ್ಪ.
ಹಾಂ, ಇಲ್ಲಿ ನೋಡಿ.
ಸರ್, ನಮ್ಮ ಮಂಜುನಾಥ್ ಸರ್, ಮಂಜುನಾಥ್ ಸರ್ ಫೋಟೋ.
ಹಾಂ ಅಣ್ಣ.
ಪಾಪ చూಡ್ರಾ.
ಎಲ್ಲಿದೆ? ಹಾಂ, ಇಲ್ಲಿ ನೋಡಿ.
ಯಾರು ಕರಿಬೇಕು? ಕರ್ಕೊ ಇಲ್ಲಿ ಯಾರಾದ್ರೂ ಇದ್ರೆ ಅದು
ಹಾಂ. ಹಾಂ, ಓಕೆ.
ಕರ್ಕೊ ಕರ್ಕೊ, ಯಾರನ್ನಾದ್ರು ಇದ್ರೆ ಅಲ್ಲಿ.
ಆಯ್ತು.
ಇರು, ಇರು, ನಿಮಿಷ ಇರು, ನಿಮಿಷ ಇರು.
ಕ್ಲಿಪ್ ತೆಗಿ ಅಂತ ಹೇಳಲಿ. ಅಲ್ಲೇ ಕ್ಲೀನ್ ಆಗಿ ಇಕ್ಕಲ್ಲಿ ಅದೇನ.
ಹಾಂ.
ಇಲ್ಲ, ಇಲ್ಲ, ಇಲ್ಲ. ಏನೊಂದು ಹೆಸರು?
ಮೇಡಮ್ ಅವರೇ, ಸ್ವಲ್ಪ ಒಳಗಡೆ ಬನ್ನಿ.
ಮಂಜು ಎಲ್ಲಿ? ಸರಿ, ನೀನೇ ನಿಂತ್ಕೊ. ಆ ಕಡೆ, ಆ ಕಡೆ, ಆ ಕಡೆ, ಆ ಕಡೆ, ಆ ಕಡೆ. ಸರ್.
ಅಣ್ಣ, ಸ್ವಲ್ಪ ಸೈಡ್ಗೆ ಬನ್ನಿ.
ಓ, ಪಾರ್ಟ್ ಟೈಮ್ ಆಟೋ ಓಡಿಸ್ಕೊಂಡು ನೀನು ಓದ್ತಾ ಇರೋದು. Very good.
ಅಣ್ಣ, ಮೇಡಮ್ ಇದ್ದಾರೆ, ಸ್ವಲ್ಪ ಹಿಂದೆ ಬಾ.
ಯೂನಿಫಾರ್ಮ್ ಕೊಟ್ಮೇಲೆ ಈ ಸ್ಟ್ಯಾಂಡಲ್ಲಿ ಯಾರನ್ನು ಯೂನಿಫಾರ್ಮ್ ಇದ್ರೆ ಓಡಿಸ್ಬಾರ್ದು.
ಹೇಳಿ ಹೇಳಿ ಸಾಕಾಗ್ತಾ ಇದೆ ಅಣ್ಣ.
ಅಲ್ಲ, ಈಗ ಹೇಳಂಗೆ ಇಲ್ಲ ಈಗ.
ಮೇಡಮ್, ಮೇಡಮ್, ಈಗ ಗಮನಕ್ಕೆ ತಗೊಳ್ಳಿ. ಯಾರು ಯೂನಿಫಾರ್ಮ್ ಇಲ್ಲ ಅಂದ್ರೆ ಅವ್ನು ಇಟ್ಕೊಳ್ಳಿ ಮೇಡಮ್. ಹಾಕಿ ಮೇಡಮ್.
ಹಾಕಿ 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 ಮೇಡಮ್.
ಹಾಕೊಳ್ತೆ.
ಓಕೆ.
ನಾವು ವರ್ಷ ವರ್ಷ ಯೂನಿಫಾರ್ಮ್ ಕೊಡ್ತೀರಾ ಅಂತ ಆಟೋ ಸ್ಟ್ಯಾಂಡ್ ಅಲ್ಲಿ ಇರಲ್ಲ ಹೊಲ್ಸಿ.
ಅಣ್ಣ, ಸುರೇಶ್ ಅಣ್ಣ. ಹಾಂ, ಇಲ್ಲಿ ನೋಡಿ ಸರ್.
ಬೋಲ್ನಾ?
ಹಾಂ, ಓಕೆ.
ಬೋಲೆ ಅಂತ ಆಯಾತಿ.
ಹಾಂ, ಓಕೆ.
ಹೆಸರು, ಹೆಸರು, ಹೆಸರು.
ಉಂಡು ಉಂಡು ಮನು ಸನ್ಮಾನ್.
ಇನ್ಯಾರಿಗಾದ್ರೂ ಒಬ್ಬರಿಗೆ ಟ್ರಾಫಿಕ್.
ಹ್ಞೂ, ಸ್ವಲ್ಪ ಹೇಳಿ ಸ್ವಲ್ಪ ಸಾಯಂಕಾಲ ಆ ಟೈಮ್ನಲ್ಲಿ.
ನಮ್ಮ ಹಿತೈಷಿಗಳು ಬಹಳ ಚೆನ್ನಾಗಿ ಹೇಳಿದ್ರು ಅವಾಗಲೇ ಅವರು, ಸುರೇಶ್ ಕುಮಾರ್ ಮೇಲೆ ಕೋಪನೂ ಇದೆ, ಪ್ರೀತಿನೂ ಇದೆ ಅಂತ. ನಮ್ಮ ಆಟೋ ಚಾಲಕರಿಗೆ ಯಾವ ರೀತಿ ಪ್ರೀತಿ ಇದೆಯೋ ಕೋಪ ಇದೆಯೋ ಗೊತ್ತಿಲ್ಲ ನನಗೆ. 1983ರಿಂದ 2 ರೂಪಾಯಿ 20 ಪೈಸೆ ಮಿನಿಮಮ್ ಇತ್ತು. 2 ರೂಪಾಯಿ 20 ಪೈಸೆ ಮಿನಿಮಮ್. ನಾನು ಅವಾಗ ಆಟೋ ಓಡಿಸ್ತಿದ್ದೆ 1983, 84. ನಂದು ಡಿಗ್ರಿ ಮುಗಿಸಿ ಕಾನೂನು ಪದವಿ LLBಗೆ ಸೇರ್ಕೊಂಡ ತಕ್ಷಣ ಆಟೋ ಓಡಿಸೋಕೆ ಬಂದಾಗ 2 ರೂಪಾಯಿ 20 ಪೈಸೆ ಇತ್ತು. ಆವತ್ತು ಮಿನಿಮಮ್ ಅನ್ನೋದು ಫಿಕ್ಸ್ ಮಾಡ್ತಾ ಇದ್ದಿದ್ದು ಕರ್ನಾಟಕಕ್ಕೆಲ್ಲ ಸೇರಿ ಒಂದೇ ಕಡೆ, ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಫೀಸಲ್ಲಿ. ಆಟೋ ರಿಕ್ಷಾಗಳ ಮಿನಿಮಮ್ ಅನ್ನ ಮಾಡುವಂತ ಸ್ಥಳ ಬೆಂಗಳೂರಿನ ಕಮಿಷನರ್ ಆಫೀಸಲ್ಲಿ. ಇಡೀ ರಾಜ್ಯಕ್ಕೆ ನಾವು 1989-90ರಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಆಟೋ ಚಾಲಕರ ಸಂಘದಿಂದ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ನಾವು ಮಿನಿಮಮ್ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿ ಆವತ್ತು ಹೋರಾಟ ಮಾಡಿ ಇಡೀ ರಾಜ್ಯ ಮಟ್ಟದಲ್ಲಿ ಆಯಾ ಜಿಲ್ಲೆಗಳಲ್ಲಿ RTA ಮೀಟಿಂಗ್ಗಳಲ್ಲಿ, ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಸಭೆಗಳಲ್ಲಿ ಮಿನಿಮಮ್ ಅನ್ನ ಫಿಕ್ಸ್ ಮಾಡೋದು ಬಂತು. ನಾವು ನಮಗೆ ಬಾಯಿಗೆ ಬಂದಂಗೆ ನಾವು ತಗೊಳಕ್ಕಾಗೋದಿಲ್ಲ. ಇದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ SP ಅವರು ಇರ್ತಾರೆ, RTO ಇರ್ತಾರೆ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇರ್ತಾರೆ. ನಮ್ಮ ಚಾಲಕರ ಪರವಾಗಿ ನಾವೇನ್ ಮಾಡ್ತೀವಿ, ಯೂನಿಯನ್ ಕಡೆಯಿಂದ ಚಾರ್ಟರ್ಡ್ ಆಫ್ ಡಿಮ್ಯಾಂಡ್ ಕೊಡ್ತೀವಿ ನಾವು, ಮಿನಿಮಮ್ ಇಷ್ಟು ಕೊಡ್ಬೇಕು ನಮಗೆ ಅಂತ. 2 ರೂಪಾಯಿ 20 ಪೈಸೆಯಿಂದ ಇವತ್ತು ಏನು ಮಿನಿಮಮ್ ಇದೆಯಪ್ಪ?
25 ರೂಪಾಯಿ.
20,
5.
ಕೋಲಾರಲ್ಲಿ 25, ಕೋಲಾರಲ್ಲಿ 25, ಬೆಂಗಳೂರಲ್ಲಿ 30.
25 ಒಬ್ರು, 30 ಒಬ್ರು. ಕರೆಕ್ಟಾಗಿ ಹೇಳ್ತಿದ್ದಾರೆ ನಮ್ಮ ಸೀನಿಯರ್ ಚಾಲಕರು. 25 ರೂಪಾಯಿ ಇನ್ನ ಇದೆ, 30 ರೂಪಾಯಿ ಬೆಂಗಳೂರಲ್ಲಿ ಆಯ್ತು. 25 ರೂಪಾಯಿ ಮಾಡೋವಾಗ ಎಷ್ಟು ಜನ ಬಂದಿಲ್ಲಿ ಹೋರಾಟ ಮಾಡಿದ್ದೀರಿ? ತ್ರಿಲೋಕ್ ಚಂದ್ರ DC ಅವರಿದ್ದಾಗ DC ಕಚೇರಿ ಮುಂದೆ ಧರಣಿ ಕೂತಿದ್ವಿ. ಎಷ್ಟು ಜನ ಕೂತಿದ್ರಿ? ಮಿಕ್ಕಿದವರೆಲ್ಲ ಯಾರು ಬಂದಿಲ್ಲ ಇಲ್ಲಿ. ಆ 25 ರೂಪಾಯಿ ಮಾಡ್ಬೇಕಾದ್ರೆ ಜಿಲ್ಲಾಧಿಕಾರಿಗಳು ಒಂದು ಮಾತು ಹೇಳಿದ್ರು, ಕೋಲಾರ ಇರೋದು ಇಷ್ಟೇ ಇಷ್ಟು, 2 ಕಿಲೋಮೀಟ್ರು, ನಿಮ್ಗೆ ಏನಕ್ಕೆ ಬೇಕು 25 ರೂಪಾಯಿ, 20 ರೂಪಾಯಿ ಇರಲಿ ಅಂದ್ರು. 3 ದಿನ ನಾವು ಧರಣಿ ಮಾಡಿದ್ವಿ, ಸತ್ಯಾಗ್ರಹ ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ಮೀಟಿಂಗ್ ಅಲ್ಲಿ ರಿಜೆಕ್ಟ್ ಮಾಡಿ ಕಳಿಸ್ಬಿಟ್ರು ಅದನ್ನ. ಅವರಿಗೆ ಮನವೊಲಿಸುವಷ್ಟರಲ್ಲಿ ನನಗೆ ಸಾಕು ಬೇಕಾಯ್ತು, ನನಗೆ 25 ರೂಪಾಯಿ ಮಾಡೋಷ್ಟರಲ್ಲಿ. ಜಿಲ್ಲಾಧಿಕಾರಿಗಳಿಗೆ ಒಂದು ಆಶ್ವಾಸನೆ ಕೊಟ್ಟೆ ಅವಾಗ ನಾನು, ಸರ್ ಇಡೀ ರಾಜ್ಯದಲ್ಲಿ ಮಿನಿಮಮ್ ಅನ್ನೋದು 2 ಕಿಲೋಮೀಟರ್ಗೆ, 2 ಕಿಲೋಮೀಟರ್ಗೆ 20 ರೂಪಾಯಿ ಇದೆ. ಈಗ ನಾನು 2.5 ಕಿಲೋಮೀಟರ್ ಕೊಡ್ತೀನಿ, ನನಗೆ 25 ರೂಪಾಯಿ ನೀವು ಕೊಡಿ ಸರ್ ಅಂತ. ಅವ್ರಿಗೆ ಅರ್ಥ ಆಗಲಿಲ್ಲ, ಯಾವ ರೀತಿ ನೀವು ಮಾಡ್ತೀರಿ. 2.5 ಕಿಲೋಮೀಟರ್ ನಮ್ಮ ಪ್ರಯಾಣಿಕರು ಹೋಗ್ಬೋದು ಸರ್, 25 ರೂಪಾಯಿ ನಾವು ಮಾಡ್ತೀವಿ. ಆವತ್ತು ನಾನು ಅದನ್ನು ಸಹಿ ಮಾಡಿ ನಮ್ಮ ಯೂನಿಯನ್ ಕಡೆಯಿಂದ 25 ರೂಪಾಯಿ ಮಾಡಿ 2.5 ಕಿಲೋಮೀಟರ್ ಕೊಟ್ವಿ. ಅದು ಆಗ್ತಿದ್ದಂಗೆನೆ ಕೋರ್ಟಲ್ಲಿ ಒಬ್ರು ಪ್ರಶ್ನೆ ಮಾಡಿದ್ರು, ಇಡೀ ರಾಜ್ಯದಲ್ಲಿ 2 ಕಿಲೋಮೀಟರ್ ಮಿನಿಮಮ್ ಇರುವಾಗ ಪರ್ ಕಿಲೋಮೀಟರ್ ಮತ್ತೆ ಬರುತ್ತದು, ಕಿಲೋಮೀಟರ್ ಕಿಲೋಮೀಟರ್ ಬರ್ತದೆ, ಇದಂಗೆ ಕೋಲಾರದಲ್ಲಿ ಮಾತ್ರ ಮಾಡ್ತೀರಿ ಅಂತ. ಬೆಂಗಳೂರಲ್ಲಿ ಹೈಕೋರ್ಟಲ್ಲಿ ಅದನ್ನು ಸ್ಟೇ ಮಾಡಿ. ಆದರೂ ನಾವು 25 ರೂಪಾಯಿಗೆ ಇಲ್ಲಿ ನಿಮ್ಗೆಲ್ಲರಿಗೂ ಅವಕಾಶ ಮಾಡಿಕೊಟ್ವಿ. ಆದರೆ 25 ರೂಪಾಯಿ ತಗೊಳ್ಳೋ ಕಡೆ 30 ರೂಪಾಯಿ ತಗೊಂಡ್ರೆ ನಿಮ್ಮ ಮೇಲೆ ಕ್ರಮ ತಗೊಳ್ಳೋದು ಶತಸಿದ್ಧ. ಯಾವ ರೀತಿ ಕ್ರಮ ತಗೊಳ್ತಾರೆ ಗೊತ್ತಾ? ಇಲ್ಲಿರೋರಿಗೆ ಹೇಳ್ಬಿಡ್ತೀನಿ ನಾನು, ಯಾವತ್ತೂ ನಾನು ಈ ಮಾತು ಹೇಳಿಲ್ಲ. ಬರೀ ಒಂದು ಅರ್ಜಿಯನ್ನು RTO ಆಫೀಸಿಗೆ ಕೊಟ್ರೆ, ಅರ್ಜಿ ವೈಟ್ ಪೇಪರಲ್ಲಿ ಸ್ಟಾಂಪ್ ಕೂಡ ಬೇಕಾಗಿಲ್ಲ. ಈ ಆಟೋ ಚಾಲಕ ನನ್ನ ಹತ್ರ 20 ರೂಪಾಯಿ ತಗೊಳ್ಳೋ ಬದಲು 25 ರೂಪಾಯಿ ತಗೊಂಡಿದ್ದಾನೆ ಅಂದ್ರೆ ಎಕ್ಸಸ್ ಫೇರ್ ಒಂದು ಕೇಸ್ ಜಡಿತಾರೆ. ಇದಕ್ಕೊಂದು ಲೈವ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ. ವೆಂಕಣ್ಣಾಚಾರ್ ಅಂತ ನಮ್ಮ DC ಆಫೀಸಲ್ಲಿ ಒಬ್ರು PA ಇದ್ರು, DCಗೆ PA ಅವರು ಪಾಪ, DCಗೆ PA Venkannachar ಅಂತ.
ಅವ್ರೇನು ಮಾಡಿದ್ದಾರೆ, ಎಕ್ಸ್ಟೆನ್ಷನಿಂದ ಬಸ್ ಸ್ಟ್ಯಾಂಡಿಗೆ ಬರುವಾಗ ಕೂತ್ಕೊಂಡಿದ್ದಾರೆ ಪ್ಯಾಸೆಂಜರ್ನ. 40 ರೂಪಾಯಿ ಕೇಳಿದ ನಾನು. ಅವರು 30 ರೂಪಾಯಿ ಕೊಡ್ತೀನಿ ಅಂದಿದ್ದಾರೆ. ಇಲ್ಲ, 40 ಕಮ್ಮಿಗೆ ಆಗೋದೇ ಇಲ್ಲ ಅಂತ. 30 ರೂಪಾಯಿ ತಗೊಳ್ಳಯ್ಯ ಅಂತ. 10 ವರ್ಷದಿಂದ ವೆಂಕಣ್ಣಾಚಾರ್ಯ ಅವ್ರದ್ದು 10 ವರ್ಷದಿಂದ ಇದು ಮಾತಿದ್ದು. ಯಾರು ಅಂತ ಹೇಳ್ತೀನಿ, ಯಾರು ನಮ್ಮ ಆಟೋ ಚಾಲಕ ಓನರು, ನಮ್ಮ ಬುಜ್ಜಿಯ ಓನರ್. ಅದಕ್ಕೆ ಕಟಾರಿ ಪಡೆದು ಬುಜ್ಜಿ ಓನರು ಗೊತ್ತಿಲ್ಲ. 10 ಗಾಡಿ ಇದೆ ಹತ್ರ. ಡ್ರೈವರ್ಗೆ ಬಿಟ್ಬಿಟ್ಟಿದ್ದ, ಡ್ರೈವರ್ ಬೇಕಾ ಬಿಟ್ಟು ತಗೊಂಡಿದ್ದಾನೆ. ವೆಂಕಣ್ಣಾಚಾರ್ಯ ನನಗೆ ಕಂಪ್ಲೇಂಟ್ ಮಾಡಿದ್ರು, ಸರ್ ಈ ಥರ ನಿಮ್ಮ ಅದು RTA meeting ಹೋಗ್ತಾ ಇರ್ತೀವಿ ನಾವು. ಮೀಟಿಂಗ್ ಹೋದಾಗ ಅವ್ರು ಬಂದರು, ಸರ್ ನೀವೇನೋ ರೇಟ್ ಕೇಳ್ತಾ ಇದ್ರಿ, ತಗೊಳ್ಳಿ, ನಿಮ್ಮ ಹುಡುಗ ಈ ಥರ ಮಾಡಿದ್ದಾನೆ ಅಂತ. ನಾನು ಇಲ್ಲಿ ಸರ್ ಏನೋ ಒಂದು ಮಾಡೋಣ ಅಂತ. DC ನೋಡ್ತಾ ಇದ್ರು, ಯಾರ್ರೀ ಅದು, ಹಾಕಿ ಒಂದು ಅದ್ರ ಮೇಲೆ ಅಂತ. ಗಾಡಿ ಸೀಸ್ ಆಯಿತು. ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಗಾಡಿ ಸೀಸ್ ಆಯಿತು. ಕೊನೆಗೆ ಬುಜ್ಜಿ ಪೆನಾಲ್ಟಿ 10,000 ಕಟ್ಟಿ ಗಾಡಿ ಬಿಡಿಸಿದ್ರು. ಬುಜ್ಜಿ 10,000. ಅವನು ಆಟೋ ಯೂನಿಯನ್ನ ಗೌರವಾಧ್ಯಕ್ಷ. ನಡೀಲಿಲ್ಲ, ಬಿತ್ತು ಕೇಸ್. ಇವತ್ತವರೆಗೂ ಅದನ್ನು ಯಾರು ಸಾರ್ವಜನಿಕರು ಮಾಡ್ತಾ ಇಲ್ಲ. ಅಕಸ್ಮಾತ್ ಏನಾದರೂ ನಮ್ಮ ಮೇಲೆ ಅವ್ರು ತಿರುಗಿ ಬಿದ್ದರೆ ದಿನಕ್ಕೊಂದು ಕೇಸ್ ಎದುರಿಸ್ಬೇಕಾಗುತ್ತೆ. ನೀವು ಹುಷಾರಾಗಿರಿ.